ಬೆಂಕಿಯ ಕೆನ್ನಾಲಿಗೆ ಗುಳೇದಗುಡ್ಡ ನಗರದಲ್ಲಿ ಮನೆ ಸಂಪೂರ್ಣ ಸುಟ್ಟು ಭಸ್ಮವಾಗಿದೆ. ಗುಳೇದಗುಡ್ಡ ನಗರದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಗೆ ಬೆಂಕಿ ತಗುಲಿ ಮನೆ ಸಂಪೂರ್ಣ ಸುಟ್ಟು ಭಸ್ಮವಾದ ಘಟನೆ ಗುಳೇದಗುಡ್ಡ ಪಟ್ಟಣದ ವಾರ್ಡ್ ನಂಬರ್ ಮೂರರಲ್ಲಿ ಕುಂಬಾರ ಓಣೆಯಲ್ಲಿ ನಡೆದಿದೆ. ಮೈಲಾರಿ ಸಂಗಪ್ಪ ಹೂಲಗೇರಿ ಅವರ ಮನೆಯಲ್ಲಿ ಈ ಅವಘಡ ಸಂಭವಿಸಿದೆ. ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಯ ನಂತರ ಘಟನೆ ನಡೆದಿದ್ದು, ಮನೆಯಲ್ಲಿ ಗಣೇಶನನ್ನು ಪ್ರತಿಷ್ಠಾಪಿಸಲಾಗಿತ್ತು. ಗಣೇಶನ ಅಲಂ ಅಲಂಕಾರಕ್ಕೆ ಹಲವು ವಿದ್ಯುತ್ ದೀಪಗಳನ್ನು ಹಾಕಲಾಗಿತ್ತು. ಕದ ಹಾಕಿಕೊಂಡು ಹೊರಗಡೆ ಹೋದಾಗ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿ ಮನೆಗೆ ಸಂಪೂರ್ಣ ಬೆಂಕಿ ಹೊತ್ತಿಕೊಂಡಿದೆ. ಜಂತಿಯ ಮನೆಯಾಗಿದ್ದರಿಂದ ಬೇಗನೆ ಎಲ್ಲ ಕಡೆ ಬೆಂಕಿ ಆವರಿಸಿಕೊಂಡಿದೆ. ಒಳಗೆ ಹೋಗಲಾರದಂತಹ ಪರಿಸ್ಥಿತಿ ಇದ್ದಾಗ ನಾಗರಿಕರು ಬಾದಾಮಿಯ ಅಗ್ನಿಶಾಮಕ ಕರೆ ಮಾಡಿದರು. ಅಗ್ನಿಶಾಮಕ ವಾಹನ ಬರುವ ಹೊತ್ತಿಗೆ ಮನೆ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಮನೆಯಲ್ಲಿ ನಾಲ್ಕು ಜನರು, ಅವರೆಲ್ಲರೂ ಕೆಲಸದ ನಿಮಿತ್ತ ಹೊರಗಡೆ ಹೋದ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿದೆ. ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಘಟನೆಯಲ್ಲಿ ನಾಲ್ಕು ತೊಲೆ ಬಂಗಾರ, ಇಪ್ಪತ್ತೈದು ತೊಲೆ ಬೆಳ್ಳಿ ಸಾಮಾನು ಹಾಗೂ ಅರವತ್ತು ಸಾವಿರ ರೂಪಾಯಿ ನಗದು, ಗೃಹ ಬಳಕೆಯ ವಸ್ತುಗಳು ಸೇರಿ ಒಟ್ಟು ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿ ಮೌಲ್ಯದ ವಸ್ತುಗಳು ನಾಶವಾಗಿವೆ ಎನ್ನಲಾಗಿದೆ. ಗುಳೇದಗುಡ್ಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಶಾರ್ಟ್ ಸರ್ಕ್ಯೂಟ್ನಿಂದ ಸುಟ್ಟ ಮನೆಗೆ ಪಿಎಸ್ಐ ಸಿದ್ದಪ್ಪ ಯಡಹಳ್ಳಿ, ಪುರಸಭೆಯ ಮುಖ್ಯಾಧಿಕಾರಿ ಎ ಎಚ್ ಮುಜಾವರ್, ಪುರಸಭೆಯ ಅಧ್ಯಕ್ಷೆ ಜ್ಯೋತಿ ಗೋನ್ಕಪ್ಪ, ಜೆಡಿಎಸ್ ಅಧ್ಯಕ್ಷ ಹನುಮಂತ ಮಾವಿನಮರದ್, ಪುರಸಭೆಯ ಸದಸ್ಯ ಸಂತೋಷ ನೈನೇಗ್ಲಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಮ್ಯಾಗ ಹೋಗ್ಬೇಕಂದ್ರ ಮ್ಯಾಗ ತಗಡು ತಗಡಿಗೆ ಹೊಳ್ಳಿ ಇಲ್ಲೇ ಬಂತು. ಏ ಹರಿಗಡದಲ್ಲಿ ಇಲ್ಕಂದ್ರೆ ಊಟ ಹರಿಗಡದಲ್ಲಿ ಮಾಡ್ತಾರೆ. ದಬ್ಬ ದಬ್ಬ ಕೆಡದಿ ಹುಡುಗರು ಭಾರಿ ಕಮಾಯಿ ಮಾಡಿದ್ರು. ಪೊಲೀಸದ ಕಲಾಸ ಆಗ್ಬಿಟ್ಟು ನೋಡು, ನಾವು ತಡನಾಗಿಲ್ಲ. ಮತ್ತೆ ಅಷ್ಟು ಅವಸರ ಮಾಡಿದ್ರು ಇಷ್ಟೇ ಆಯ್ತು ನೋಡು. ವೈರ್ ಎಲ್ಲ ಸತ್ಯನಾಶ ಆಗ್ಬಿಟ್ಟದ. ಇಲ್ಲಿ ಇಲ್ಲೇ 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 ಹತ್ತದ ಸಾಸ್ ಆಗಿದ್ದು.